ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವ ಕೆಂಗೇರಿ ಉಪನಗರದಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ನೂತನ ಸದಸ್ಯರಾಗಿ ಆಯ್ಕೆಯಾಗಿರುವ ಶ್ರೀ ಪಿ ಗಾಂಧಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಬೆಂಗಳೂರು ಪಶ್ಚಿಮ ಜಿಲ್ಲಾ ಉಪಾಧ್ಯಕ್ಷರಾದ ಸಾಲೇಹ್ ಅವರು ಅವರ ಕಚೇರಿಯಲ್ಲಿ ಆಯೋಜಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಪಶ್ಚಿಮ ಜಿಲ್ಲಾ ಅಧ್ಯಕ್ಷರಾದ Hanumantharayappa, B R Shivamadaiah, Hemigepura Shivanna, B Krishnappa, Y Krishna, Farshid, T Prabhakar, Satish, Arundhati Raja, Amanulla, Naushad, Shailesh, Venkatesh, Ravishankar, Purushottam, Shameem ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಪಿ ಗಾಂಧಿ ಅವರಿಗೆ ಏನೊಂದು ಸನ್ಮಾನ ಮಾಡ್ತಾ ಇದ್ದೀವಿ, ಅವರು ಬಿ ಡಿ ಎ ಸದಸ್ಯರಾಗಿ, ನಮಗೆಲ್ಲರಿಗೂ ಒಂದು ಬಹಳ ಸಂತೋಷಕರವಾದಂತಹ ವಿಚಾರ. ಯಾಕಂದ್ರೆ ಅವರು ಸುಮಾರು ಜನ ಇವತ್ತು ಕಾಂಗ್ರೆಸ್ ಅನ್ನ ಬಿಟ್ಟು ಹೋದ್ರು. ಅವರು ಕಾಂಗ್ರೆಸ್ ಅನ್ನ ಒಂದು ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳಿಗೆ ಒಳಪಟ್ಟು ಇವತ್ತು ಸಹ ಕಾಂಗ್ರೆಸ್ ಅಲ್ಲಿ ಉಳ್ಕೊಂಡಿದ್ದಾರೆ. ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾವು ಕ್ರಿಕೆಟ್ ಆಡ್ತಾ ಇರುವಂತಹ ಆ ಸಂದರ್ಭದಿಂದ, ನಾವೆಲ್ಲ ಹುಡುಗರು, ಆ ಸಂದರ್ಭದಲ್ಲೂ ಅವರು ಕಾಂಗ್ರೆಸ್ನ ಹೋರಾಟಗಳನ್ನ ಮಾಡಿಕೊಂಡು ಜನಪರವಾದ ಹೋರಾಟಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಅವರು ನನ್ನ ಆತ್ಮೀಯರು. ಯಾಕಂದ್ರೆ ಕೊರೋನಾ ಸಂದರ್ಭದಲ್ಲಿ ಅವತ್ತು ಕಾಂಗ್ರೆಸ್ ಅಲ್ಲಿ ಇದ್ದಿದ್ದು ಕೆಲವೇ ಕೆಲವು ಸ್ನೇಹಿತರು. ಅವತ್ತು ನಾವು, ನಾನು, ಗಾಂಧಿಯವರು ಮತ್ತು ಹಲವಾರು ಸ್ನೇಹಿತರು ಪ್ರತಿಯೊಂದು ಮನೆಗಳಿಗೆ ಹೋಗಿ ಆ, ಅಕ್ಕಿ ಕೊಡೋದಿರ್ಬೋದು, ಹಲವಾರು ಜನಪರ ಕಾರ್ಯಕ್ರಮಗಳು, ವ್ಯಾಕ್ಸಿನೇಷನ್, ಈ ಥರ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದ್ವಿ. ಒಂದು ಒಳ್ಳೆಯ ಒಂದು ಸಹೃದಯ ವ್ಯಕ್ತಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಅವತ್ತು ಇವತ್ತು ನಮ್ಮ ಕೆಂಗೇರಿಯಲ್ಲಿ ಕೆಂಗೇರಿಯಲ್ಲಿ ಇರೋದು ನಮ್ಮೆಲ್ಲರ ಸೌಭಾಗ್ಯ. ಅವರು ಇನ್ನೂ ಹೆಚ್ಚು ಹೆಚ್ಚು ಜನಪರ ಚಳುವಳಿಗಳಲ್ಲಿ, ಜನಪರ ಹೋರಾಟಗಳಲ್ಲಿ ತೊಡಗಿಸಿಕೊಳ್ಳಲಿ, ನಮಗೆ ಮಾರ್ಗದರ್ಶಕರಾಗಿ ಹೆಚ್ಚು ಹೆಚ್ಚು ತೊಡಗಿಸಲಿ ಅಂತ ನಾನು ಒಂದು ವೈಯಕ್ತಿಕವಾಗಿ ಇಲ್ಲಿ ಸೇರಿರುವಂತಹ ಎಲ್ಲರ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ತುಂಬ ಹೃದಯದ ಧನ್ಯವಾದ.
ಸಮಯ ಅಂತ ನಾನು ಭಾವಿಸಿದ್ದೇನೆ. ಗಾಂಧಿ ಕಾಂಗ್ರೆಸ್ ಪಕ್ಷದ ಕಟ್ಟಾಳು. ಬಹಳಷ್ಟು ಜನ ಬಹಳಷ್ಟು ಸಂದರ್ಭಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಸಂಪೂರ್ಣ ಇಲ್ಲಿಯವರೆಗಿನ ತಮ್ಮ ಸೇವೆಯನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಮೊಹಮ್ಮದ್ ಸಾಲಾರ್ ಅವರು, ಸತೀಶ್ ಅವರು, ಕೃಷ್ಣಪ್ಪ ಅವರು, ಶಿವಮಾಲಣ್ಣವರು, ಪ್ರಭುರವರು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ವಾರ್ಡ್ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಇವತ್ತು ಗಾಂಧಿರವರು ಬಿಡಿಎ ಸದಸ್ಯರಾಗಿ ಸರ್ಕಾರದಿಂದ ನಾಮನಿರ್ದೇಶನವನ್ನ ಆದ ನಂತರ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀರಿ. ಇದೊಂದು ಮಾದರಿ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಪಕ್ಷ ನಿಷ್ಠೆ ಮತ್ತು ಪ್ರಾಮಾಣಿಕತೆ ಇದ್ರೆ ಪಕ್ಷ ಯಾವತ್ತಾದ್ರೂ ಗುರುತಿಸಿ ಒಳ್ಳೆ ಸ್ಥಾನಮಾನವನ್ನು ನೀಡುತ್ತದೆ ಅನ್ನೋದಕ್ಕೆ ಉದಾಹರಣೆ ಗಾಂಧಿ. ಕಳೆದ ಸರ್ಕಾರದಲ್ಲಿ ನಾನು B M S C P chairman ಆಗಿದ್ದೆ, Gandhi B M R D member ಮಾಡಿದ್ರು ಶಿವಕುಮಾರ್ ಅವರು. ಎಲ್ಲ ತನ್ನ ಸ್ವಂತ ಕೆಲಸಗಳನ್ನು ಬಿಟ್ಟು ಪ್ರತಿನಿತ್ಯ ಕಾಂಗ್ರೆಸ್ ಕಚೇರಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಚೇರಿಯನ್ನು ಉಸ್ತುವಾರಿಯನ್ನು ವಹಿಸಿಕೊಂಡು ಎಲ್ಲ ಸಭೆ ಸಮಾರಂಭಗಳಲ್ಲಿ ರಾಜ್ಯದಲ್ಲಿ ಎಲ್ಲಾದರೂ ತನ್ನ ಸ್ವಂತ ಕೆಲಸವನ್ನು ಬಿಟ್ಟು, ಮನೆ ಬಿಟ್ಟು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿದಂತ ಗಾಂಧಿಯವರನ್ನ ಗುರುತಿಸಿ ವಿಶೇಷವಾಗಿ ಈ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಶಿವಕುಮಾರ್ ಅವರು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸದಸ್ಯನನ್ನಾಗಿ ನೇಮಕ ಮಾಡಿರೋದು ನಮ್ಮ ನಿಮ್ಮೆಲ್ಲರಿಗೂ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿ. ನಾನು ಗಾಂಧಿಯವರು ಬಹಳ ಕೇವಲ ಆತ್ಮೀಯತೆ. ಸೊ ಇನ್ನೂ ಹೆಚ್ಚು ಸೇವೆ ಮಾಡ್ತಕ್ಕಂಥ ಅವಕಾಶ ಕೊಡ್ಲಿ. ಈ ಭಾಗದಲ್ಲಿ ಬಹಳಷ್ಟು ಸಂದರ್ಭಗಳಲ್ಲಿ ಟೀಕೆಗಳನ್ನು ಎದುರಿಸಿದ್ದೇವೆ, ನಾವು ಟೀಕೆ ಮಾಡಿದ್ದೇವೆ, ಎಲ್ಲವನ್ನು ನೋಡಿದ್ದೇವೆ. ಆದರೂ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷದ ಪರವಾಗಿ ಸದಾ ಒಂದೇ ಒಂದು ಧ್ಯೇಯ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಗಾಂಧಿ ನಿಂತಿದ್ದಾರೆ. ಇನ್ನು ಹೆಚ್ಚು ಸೇವೆ ಮಾಡ್ತಕ್ಕಂಥ ಅವಕಾಶ ಗಾಂಧಿ ಮತ್ತು ಅವರ ಸ್ನೇಹಿತರಿಗೆಲ್ಲರಿಗೂ ಕೂಡಿ ಬರಲಿ. ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ, ಗಾಂಧಿಯವರನ್ನ ಬಿಡಿಎ ಸದಸ್ಯರಾಗಿ ನೇಮಕ ಮಾಡಿದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೂ ವಂದಿಸ್ತಾ, ಏನು ಈ ಭಾಗದಲ್ಲಿ ಇನ್ನೂ ಹೆಚ್ಚು ಪಕ್ಷ ಸಂಘಟನೆ ಆಗಬೇಕಾಗಿದೆ, ತನ್ನ ಕೈಲಾದ ಮಟ್ಟಿಗೆ ಸೇವೆಯನ್ನು ಮಾಡಿ ಪಕ್ಷದ ಸಂಘಟನೆ ಜೊತೆಗೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳು ಗಾಂಧಿಯವರಿಂದ ಮೂಡಿಬರಲಿ ಅಂತ ಹೇಳಿ ವಿನಂತಿಸಿ, ಭಗವಂತ ಅವರಿಗೆ ಇನ್ನೂ ಹೆಚ್ಚು ಆಯುರಾರೋಗ್ಯ ಐಶ್ವರ್ಯಗಳನ್ನ ನೀಡಲಿ, ಇನ್ನೂ ಹೆಚ್ಚು ಜನಪರವಾಗಿ ಕೆಲಸ ಮಾಡತಕ್ಕಂಥ ಶಕ್ತಿ ನೀಡಲಿ. ತಮ್ಮೆಲ್ಲರ ಬೆಂಬಲ ಗಾಂಧಿಯವ್ರಿಗಿರ್ಲಿ. ಗಾಂಧಿಯವರು ಸಹ ಈ ಭಾಗದ ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡ್ ಬಂದಿದ್ದಾರೆ. ಮುಂದೆ ಅದೇ ರೀತಿ ತಮ್ಮ ಏನು ತಮ್ಮ ಇಲಾಖೆಯಿಂದ ಆಗ್ತಕ್ಕಂಥ ಯಾವ್ದಾದ್ರು ಸಾರ್ವಜನಿಕ ಕೆಲಸಗಳಿಗೆ ಅವರು ಸಹ ತಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನಾನೊಬ್ಬ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕೆಂಗೇರಿ ಬ್ಲಾಕ್ನ ಸಣ್ಣ ಮಟ್ಟದ ಕಾರ್ಯಕರ್ತನಾಗಿ ಮೊದಲನೇದಾಗಿ ಮೊದಲನೇದಾಗಿ ಕೆ ಆರ್ ಸತ್ಯನಾರಾಯಣವರು, ರೇಣುಕಪ್ಪನವರು, ಶಾಂತರಾಮ್ ರೆಡ್ಡಿಯವರು ಈ ಮೂರು ಬ್ಲಾಕ್ ಅಧ್ಯಕ್ಷರ ಜೊತೆಯಲ್ಲಿ ಕೆಲಸ ಮಾಡಿಕೊಂಡು ಗುರುತಿಸ್ಕೊಂಡು ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೆ. ತದನಂತರ ಕಾಂಗ್ರೆಸ್ ಪಕ್ಷನ ಯಾವುದೇ ಕಾರಣಕ್ಕೂ ಇಲ್ಲಿ ಗಟ್ಟಿಗೊಳಿಸ್ಬೇಕು ಅಂತೇಳಿ ಎಲ್ಲ ಹಂತದಲ್ಲೂ ಎಲ್ಲ ಜಾತಿ ಜನಾಂಗದ ಲೀಡರ್ ಜೊತೆ ಲೀಡರ್ಗಳ ಜೊತೆ ಮನೆ ಮನೆಗೂ ಸುತ್ತಿ ಕಾರ್ಯಕ್ರಮ ಮಾಡಿ ಒಂದು ಶಾಸಕರನ್ನ ಆಯ್ಕೆ ಮಾಡಿರೋದ್ರಲ್ಲಿ ನಾವೆಲ್ಲರೂ ಸೇರಿ ಮಾಡಿದ್ವಿ. ಅವರಿಗೆ ನಮ್ಮ ಎಸ್ ಟಿ ಸೋಮಶೇಖರ್ ಅವರಿಗೆ ಮೊದಲನೇದಾಗಿ ವಂದಿಸ್ತಾ, ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವ್ರಿಗೂ ಸಹ ನಾನು ವಂದನೆ ತಿಳಿಸ್ತಾ, ಬಿ ಡಿ ಎಗೆ ನನಗೆ ಸದಸ್ಯನಾಗಿ ನೇಮಕ ಮಾಡಿದ್ದಾರೆ. ಎಲ್ಲ ಥರದಲ್ಲೂ ನಾನು ಪರಿಪೂರ್ಣವಾಗಿ ಕಾರ್ಯಕರ್ತರಿಗಾಗಲಿ, ರೈತರಿಗಾಗಲಿ, ಈ ಬಡಾವಣೆ ನಿರ್ಮಿತ ಕೆಲವು ಮಾಲೀಕರಿಗಾಗಲಿ ಪರಿಪೂರ್ಣವಾಗಿ ನ್ಯಾಯ ಒದಗಿಸಲಿಕ್ಕೆ ಆಗದಿದ್ರೂ ಸಹ ಕಟ್ಟ ಕಡೆಯ ರೈತರಿಗಾದರೂ ನಾನು ನ್ಯಾಯ ದೊರಕಿಸಿ ಕೊಟ್ಟೇ ಕೊಡ್ತೀನಿ ಅನ್ನೋ ಒಂದು ಭರವಸೆಯಿಂದ ನಾನು ಈ ಕೆಲಸಕ್ಕೆ ಮುಂದೆ ನಿಂತು ಮಾಡ್ತೀನಿ ಅಂತ ಹೇಳ್ತೀನಿ. ಎರಡನೇದಾಗಿ ನಮ್ಮ ಕೆಂಗೇರಿ ಹೋಬಳಿಲಿ ಎಲ್ಲ ಕಾರ್ಯಕರ್ತರು ನಿಷ್ಠೆಯಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಮುಂದಿನ ದಿನದಲ್ಲಿ ನನ್ನ ರೀತಿಲೇ ಎಲ್ಲರಿಗೂ ಒಂದೊಂದು ಸಣ್ಣ ಸಣ್ಣದಾದ ಒಂದು ಅನುಕೂಲ ಆಗಲಿ, ಅವ್ರ ಜೊತೆಯಲ್ಲಿ ಎಲ್ಲ ಥರದ್ದಲ್ಲೂ ಸಹಾಯ ಶಾಸಕರು ಅವ್ರಿಗೆ ಸಹಕಾರ ಕೊಡ್ತಿದ್ದಾರೆ. ನಾವು ಇವಾಗ ಜೊತೆ ಸೇರಿಕೊಂಡು ರೈತರಿಗೆ ಬೇಕಾಗಿದ್ದು, ಕಾರ್ಯಕರ್ತರಿಗೆ ಬೇಕಾಗಿದ್ದು, ಮುಖಂಡರಿಗೆ ಬೇಕಾಗಿದ್ದು, ಮತ್ತು ಪಕ್ಷನ ಮತ್ತೆ ಬಲಗೊಳಿಸ್ಬೇಕು ಯಶವಂತಪುರದಲ್ಲಿ ಕಾಂಗ್ರೆಸ್ ಪಕ್ಷನ ಅಂತೇಳಿ ನಾವು ಹಗಲಿರುಳು ಶ್ರಮ ವಹಿಸಿ ದುಡಿಬೇಕು ಅಂತ ಅಂದ್ಕೊಂಡಿದ್ದೀವಿ, ಮಾಡೇ ಮಾಡ್ತೀವಿ. ಎರಡನೇದಾಗಿ ನಮ್ಮ ಕಾರ್ಯಕರ್ತರು ಸಹ ಯಾರೂ ದಯವಿಟ್ಟು ಧೃತಿ ಕೆಡಬೇಡಿ. ಇವತ್ತು ನನಗಾಗಿಲ್ಲ ನನಗಾಗಿಲ್ಲ ಅಂತ ಎಲ್ಲರಿಗೂ ಒಂದೊಂದು ನೋವಿದೆ. ಆ ನೋವನ್ನ ಸರಿಪಡಿಸೋಕ್ಕೆ ನಮ್ಮ ಕ್ಷೇತ್ರದ ಶಾಸಕರಿದ್ದಾರೆ. ಎಲ್ಲರಿಗೂ ಒಂದೊಂದು ಹಂತದಲ್ಲಿ ಸಹ ಒಬ್ಬೊಬ್ರಿಗಾಗಲೇ ಇಲ್ಲಿ ಆಲ್ರೆಡಿ ಹೆಚ್ಚು ಕಮ್ಮಿ ಒಂದು ಸುಮಾರು ಜನಕ್ಕೆ ಅನುಕೂಲ ಆಗಿದೆ. ಪಕ್ಷದಲ್ಲಿ ಒಂದು ಸ್ಥಾನಮಾನ ಸಿಗಬೇಕು ಅಂತ ಎಲ್ಲ ಮಾಡ್ತಿದ್ದಾರೆ, ಮಾಡ್ತಾರೆ. ಅದ್ರ ಜೊತೆಗೆ ನಾವು ಸಹ ನಿಮ್ಮ ಜೊತೆ ಇರ್ತೀವಿ. ಇವತ್ತು ಮಾಡಿರ್ತಕ್ಕಂಥ ಒಂದು ಮಹಮ್ಮದ್ ಸಾಲಿ ಅವ್ರ ನೇತೃತ್ವದಲ್ಲಿ ನಾನು ಸನ್ಮಾನ ಮಾಡಿದ್ರು, ಅಲ್ಪಸಂಖ್ಯಾತರೆಲ್ಲ ಸೇರಿದ್ರು, ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಸೇರಿದರು. ತುಂಬ ಖುಷಿ ಆಯಿತು. ಇವತ್ತು ತೋರಿದಂಥ ಪ್ರೀತಿಗೆ ನಾನು ಮೂಕನಾಗಿದ್ದೀನಿ ಹೊರತು ನನ್ನ ಕೈಲಾಗಿದ್ದ ಕೆಲಸ ಮಾಡಿ ತೋರಿಸ್ತೀನಿ ಅಂತೇಳಿ ಈ ಮುಖಾಂತರ ನಮಗೆ ತಿಳ್ಸೋಕ್ಕೆ ಇಚ್ಛೆಪಡ್ತೀನಿ ಸರ್.
ನಮಸ್ಕಾರ ಎಲ್ಲರಿಗೂ. ನಾನು ಬೆಂಗಳೂರು ಪಶ್ಚಿಮ ಜಿಲ್ಲಾ ಉಪಾಧ್ಯಕ್ಷ ಮೊಹಮ್ಮದ್ ಸಾಲೆಹ ಅಂತ. ಇವತ್ತು ಒಂದು ನಮ್ಮ ಪಿ ಗಾಂಧಿಯವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಅದರಲ್ಲಿ ಪಿ ಗಾಂಧಿಯವರು ನಾವು ತುಂಬ ಕ್ಲೋಸ್ ಸ್ನೇಹಿತರು. ಹಾಗೆ ಆವತ್ತಿಂದ ಅವ್ರ ಅಡ್ವೈಸ್ ತಗೊಂಡೇ ನಾನು ಇಲ್ಲಿ ಏನು ಕಾಂಗ್ರೆಸ್ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಎಮ್ ಎಲ್ ಅವರು ಸೋಮಶೇಖರ್ ಅವರ ಆಶೀರ್ವಾದದಿಂದ ಮಾಡ್ಕೊಂಡು ಬಂದಿದ್ದೀವಿ. ನಾವೆಲ್ಲ ಸೇರಿ ಒಂದೇ ಕುಟುಂಬದ ಥರ ನಾವೆಲ್ಲ ಸೇರಿ ಪ್ರತಿಯೊಬ್ಬರು ಸೇರಿ ಅವತ್ತಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಕಾಂಗ್ರೆಸ್ ಪರವಾಗಿ. ಇವತ್ತು ಅವ್ರಿಗೆ ಒಂದು ಒಳ್ಳೆಯ ಹುದ್ದೆ ಸಿಕ್ಕಿದೆ. ಆ ಹುದ್ದೆಗೋಸ್ಕರ ಒಂದು ನಮಗೆ ಭಾಳ ಖುಷಿ ಆಯಿತು, ನಮ್ಮವ್ರಿಗೊಂದು ಹುದ್ದೆ ಸಿಕ್ಕಿದೆಯಲ್ಲ ಅಂತ. ಅದರಲ್ಲಿ ನಾವು ಅವ್ರಿಗೆ ಒಂದು ಸನ್ಮಾನ ಮಾಡಬೇಕಂತ ನಮ್ಮ ಮನಸ್ಸು ಹೇಳ್ತು. ಅದಕ್ಕೋಸ್ಕರ ನಾನು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಅದರಲ್ಲಿ ನಮ್ಮ ಅಧ್ಯಕ್ಷರಾದ ಶ್ರೀ ಹನುಮಂತರಾಯಪ್ಪ ಸರ್ ಅವರು ಅವ್ರಿಗೂ ಇನ್ವೈಟ್ ಮಾಡಿದ್ದೆ, ಅವರು ಬಂದಿದ್ದರು. ನಮ್ಮ ಕಾಂಗ್ರೆಸ್ ಮುಖಂಡರುಗಳು ವೈ ಕೃಷ್ಣ ಅವರಾಗಲಿ, ಆಮೇಲೆ ಕೃಷ್ಣಪ್ಪ ಅವರಾಗಲಿ, ಆಮೇಲೆ ಪ್ರಭು, ಶೈಲೇಶು, ಸತೀಶು ಕೆ ಸಿ, ಭಾಳ ಜನ ಮೈನಾರಿಟಿ ಇಂದ ನಮ್ಮ ಫರ್ಶೀದ್ ಖಾನ್, ಆಮೇಲೆ ನಮ್ಮ ನೂರ್ ಅವರು ಭಾಳ ಹಳೆಯ ಕಾಂಗ್ರೆಸ್ಸಿಗರು ಅವರು ಆಗಲಿ, ಮತ್ತು ಅವ್ರ ಮಗನಾದ ನೌಶಾದ್ ಇವರು ಬ್ಲಾಕ್ ಅಧ್ಯಕ್ಷ ಅವರು ಅವರಾಗಲಿ, ಪ್ರತಿಯೊಬ್ಬರು ಭಾಳ ಜನ ಬಂದಿದ್ದರು, ಇಲ್ಲ ಅಂತ ಇಲ್ಲ. ಫಯಾಜ್ ಅವರು ಎಲ್ಲ ಬಂದಿದ್ದರು. ನಮಗೂ ಭಾಳ ಖುಷಿ ಆಯಿತು. ಎಲ್ಲರಿಗೂ ಇನ್ವೈಟ್ ಇನ್ನೂ ಮಾಡಿದ್ದೆ, ಇನ್ನೂ ಭಾಳ ಜನ ಬಂದಿಲ್ಲ, ಭಾಳ ಜನ ಬಂದರು. ಅದು ನಾವು ಒಮ್ಮತದಿಂದ ಕೆಲಸ ಮಾಡಿದ್ರೆ ಎಲ್ಲ ಇನ್ನೂ ಬಹಳ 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 ಉಪಯೋಗ ಆಗುತ್ತೆ ನಮ್ಮ ಸಾಹೇಬರಿಗೆ, ಅಂದರೆ ಎಸ್ ಸಿ ಸೋಮಶೇಖರ್ ಸರ್ಗೆ, ಎಮ್ ಎಲ್ ಎ ಅವರಿಗೆ. ಅದಕ್ಕೆ ನಾವು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಾವು ಏನಿದೆ ಎಲ್ಲ ಸೇರಿ ಒಂದೇ ಕುಟುಂಬದ ಥರ ನಾವು ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಎಮ್ ಎಲ್ ಎ ಅವರಿಗೆ ಭಾಳ ಸಪ್ ಸಹಾಯ ಅಂದರೆ ಒಂದು ಅವರಿಗೆ ಬೆನ್ನೆಲುಬಾಗಿ ಭಾಳ ಸ್ಟ್ರಾಂಗಾಗಿ ನಾವು ನಿಂತು ಅವ್ರ ಕೆಲಸ ಮಾಡ್ಬೋದು ನಾವು. ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ನಾವು ಕಷ್ಟದಿಂದ ಕಷ್ಟ ಮಾಡ್ಕೊಂಡು ಪಟ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ನಮಗೂ ಮುಂದಿನ ದಿನದಲ್ಲಿ ಏನಾದರೂ ಒಂದು ಈ ಥರ ಹುದ್ದೆ ಸಿಗಬಹುದು ಅಂತ ಅನಿಸಿಕೆ ಇದೆ. ಆದರೆ ನಾವು ಪ್ರಾಂಪ್ಟಾಗಿ ಕೆಲಸ ಮಾಡ್ಕೊಂಡು ನಮ್ಮ ಪಕ್ಷ, ನಮ್ಮ ತಾಯಿ ಈ ಥರ ಅಂತ ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ, ಹೋಗ್ತಾಯಿದ್ದೀವಿ ಅಷ್ಟೇ. ಇನ್ನೇನು ಜಾಸ್ತಿ ಏನಿಲ್ಲ. ಎಲ್ಲರ ಆಶೀರ್ವಾದ ಇರಬೇಕು. ಮೊದಲನೇದಾಗಿ ನಮ್ಮ ಎಮ್ ಎಲ್ ಅವರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಇದ್ದರೆ ನಾವು ಇನ್ನೂ ಅತಿ ಹೆಚ್ಚಾಗಿ ದುಡಿಬೋದು, ಅತಿ ಹೆಚ್ಚಾಗಿ ನಾವು ಕೆಲಸ ಮಾಡ್ಬೋದು. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.